ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಿದು ಏನಾಗ್ತದೆ? ಪಾಪ ಇಲ್ಲಿ ಆರಾಧನಾ ಮತ್ತೆ ಸುಶಾಂತ್ ಇಬ್ರು ಕೂಡ ಹನಿಮೂನ್ಗೆ ಹೋಗಬೇಕು ಅಂತ ಅನ್ಕೊಂಡಿದ್ರೆ ಅದನ್ನು ಕಲ್ಲು ಮಣ್ಣು ಹಾಕೋಕೆ ಸಿದ್ಧವಾಗಿಬಿಟ್ಟಿದ್ದಾಳೆ ಅಮ್ಮು. ಹಾಗಿದ್ರೆ ಏನಾಗ್ತದ? ಈ ಕಡೆ ಸಾವಿತ್ರಿ ಅವರು ಒಪ್ಪಿಗೆ ಕೊಟ್ಟೆ ಬಿಟ್ರ ಮಗ ಸೊಸೆ ಹನಿಮೂನ್ಗೆ ಹೋಗೋದಕ್ಕೆ ಏನಾಗತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಮಹೇಶ್ ಅವರು ತಪ್ಪು ಮಾಡಿಲ್ಲ ಅಂತ ಯಾವಾಗ ಆರಾಧನಾಗೆ ಗೊತ್ತಾಯ್ತೋ ತನ್ನ ನಡವಳಿಕೆಯಿಂದ ಅವಳಿಗೆ ಬೇಸರ ಆಗಿದೆ. ಯಾಕಂದರೆ ತಪ್ಪು ಮಾಡದೇ ಇರೋ ಮಹೇಶ್ ಸರ್ಗೆ ನಾನು ತುಂಬಾ ಅವಮಾನ ಮಾಡಿಬಿಟ್ಟೆ, ಕುತ್ತಿಗೆ ಹಿಡಿದು ಹೊರಗಡೆ ದಬ್ಬಿದ್ದು ನಾನು ಎಂಥ ಮಹಾನ್ ತಪ್ಪು ಮಾಡಿಬಿಟ್ಟೆ ಅಂತ ಗಿಲ್ಟ್ ಫೀಲ್ ಆಗ್ತದೆ. ಅದಕ್ಕೋಸ್ಕರನೇ ಕ್ಷಮೆ ಕೇಳಬೇಕು ಅಂತ ತನ್ನ ಗಂಡನ ಜೊತೆ ಒಟ್ಟಾರಿಗೆ ಬಂತಾಳೆ. ಆದರೆ ಸುಶಾಂತ್ಗೆ ಗೊತ್ತಿಲ್ಲ ಇಲ್ಲಿ ಮಹೇಶ್ ಸರ್ ತಪ್ಪು ಮಾಡಿಲ್ಲ, ತನ್ನ ಅಕ್ಕ ಪಾತ್ರ ಇದೆ ಇದರಲ್ಲಿ ಅಂತ. ಬಟ್ ತನ್ನ ಹೆಂಡತಿಗೆ ತವರ ಮನೆ ಅಂದರೆ ಇಷ್ಟ, ಅದಕ್ಕೋಸ್ಕರ ಏನೋ ಮಹೇಶ್ ಸರ್ ಸರಿ ಇಲ್ಲ, ಜೊತೆಗೆ ಅಮ್ಮಂಗೆ ಬೇರೆ ತೊಂದರೆ ಕೊಡ್ತಾರೆ ಅನ್ನೋ ಭಯಕ್ಕೆ ಬಂದಿದ್ದಾರೆ ಅಂತ ಅನ್ಕೋತಾರೆ. ಬಟ್ ಇಲ್ಲಿ ಆರಾಧನಾ ಎಷ್ಟೇ ಕ್ಷಮೆ ಕೇಳಿದ್ರು ಕೂಡ ಮಹೇಶ್ ಅವರಂತೂ ಕ್ಷಮಿಸೋಕೆ ಒಪ್ಕೋತಾನೆ ಇಲ್ಲ. ನಿನಗೂ ನನಗೂ ಸಂಬಂಧನೇ ಇಲ್ಲ ಅಂತ ಹೇಳಿ ತಲೆ ಮೇಲೆ ನೀರು ಹಾಕಿ ತಾನು ನೀರು ಹಾಕೊಂಡಿದ್ದೆ ಸಂಬಂಧನ ಕಡ್ಕೊಂಡ್ಬಿಡ್ತಾನೆ. ಇದರಿಂದ ಸುಶಾಂತ್ಗೆ ಸಿಕ್ಕಾಪಟ್ಟೆ ಸಿಟ್ಟು ಬರುತ್ತೆ. ಕುತ್ತಿಗೆ ಪಟ್ಟಿ ಹಿಡಿದು ಈ ಮುಂದೆ ಇನ್ನು ಯಾವುದೇ ಕಾರಣಕ್ಕೂ ಈ ರೀತಿ ಮಾಡೋಕ್ಕೆ ಸಾಧ್ಯ ಇಲ್ಲ, ನನ್ನ ಹೆಂಡತಿಗೂ ತವರ ಮನೆ ಸಂಬಂಧ ಏನು ಮುಗ್ದೋಯ್ತು, ಇಷ್ಟು ದಿನ ನೀವು ಏನು ಮಾಡಿದ್ರು ಅದು ಇನ್ನು ಮುಂದೆ ಮುಂದುವರಿಯೋದಿಲ್ಲ, ಯಾಕಂದರೆ ಆರಾಧನಾ ನನ್ನ ಹೆಂಡತಿ, ನನ್ನ ಹೆಂಡತಿಗೆ ಕಿಂಚಿತ್ತು ನೋವಾದರೂ ಕೂಡ ನಾನು ಬಿಡೋದಿಲ್ಲ ಅಂತ ಸುಶಾಂತ್ ಹೇಳಿ ತನ್ನ ಹೆಂಡತಿನ ಅಲ್ಲಿಂದ ಕರ್ಕೊಂಡು ಹೋಗ್ತಾರೆ. ಈ ಕಡೆ ರೇವತಿ ಅವರು ಅವ್ರ ಬಗ್ಗೆ ನಿಮಗೆ ಗೊತ್ತಿದೆ ಅಲ್ವಾ, ದಯವಿಟ್ಟು ಕ್ಷಮಿಸಿ, ಈ ರೀತಿ ಎಲ್ಲ ಮಾತಾಡಬೇಡಿ ಅಂತಿದ್ರು. ಇಲ್ಲ ಆಂಟಿ, ನನ್ನ ಹೆಂಡತಿಗೆ ನೋವಾದರೆ ನಾನು ಆ ಜಾಗದಲ್ಲಿ ಇರೋದಿಲ್ಲ, ನನ್ನ ಹೆಂಡತಿಗೆ ಅವಮಾನ ಆದರೆ ನನಗೆ ಅವಮಾನ ಆದಾಗೆ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ಬಟ್ ಇಲ್ಲಿ ಮಹೇಶ್ ಸರ್ ನಿಜ ಕೂಡ ಹೇಳ್ತಾರೆ, ಅಮ್ಮನೇ ಮಾಡಿರ್ಬೋದು ನಮ್ಮನ್ನು ದೂರ ಇಡೋದಕ್ಕೋಸ್ಕರ ಅಂತ ಹೇಳಿದ್ರೆ ಇಲ್ಲಿ ಸುಶಾಂತ್ ಮಾತ್ರ ತನ್ನ ಅಕ್ಕ ದೇವ್ರಂತವಳು ಅಂತ ಹೇಳಿ ಬಿಲ್ಡಪ್ ಕೊಟ್ಕೋತಾರೆ. ಬಟ್ ಇಲ್ಲಿ ಆರಾಧನಾಗೆ ಸತ್ಯ ಹೇಳೋಕ್ಕಾಗಲ್ಲ, because Sushant ತನ್ನ ಅಕ್ಕ ದೇವತೆಯ ಪ್ರತಿರೂಪ ಅಂತ ಅನ್ಕೊಂಡ್ಬಿಡ್ತಾರೆ. ನಂತರ ಈಕೆ ಬಾಳನ್ನ ಯಾವುದೇ ಕಾರಣಕ್ಕೂ ನಾನು ಸುಮ್ಮನೆ ಬಿಡೋದಿಲ್ಲ, ಅವಳ ಬದುಕನ್ನ ಸರ್ವನಾಶ ಮಾಡ್ತೀನಿ ಶುದ್ಧ ಸಿದ್ಧ ಅಂತ ಅನ್ಕೊಂಡಿದ್ದೆ ಮಹೇಶ್ ಅವರು ನಿರ್ಧಾರ ಮಾಡಿದ್ರೆ ದಯವಿಟ್ಟು ಈ ರೀತಿಯೆಲ್ಲ ಮಾತಾಡಬೇಡಿ ಅಂತ ರೇವತಿ ಅವರು ಹೇಳ್ತಿದ್ದಾರೆ. ಆದರೂ ಕೂಡ ಮಹೇಶ್ ಸರ್ ಅಂತೂ ಕೇಳ್ತಾನೆ ಇಲ್ಲ. ನನ್ಗೆ ಅವಮಾನ ಆಯಿತು ಅಂತಿದ್ರೆ ಏನು, ಅವಮಾನ ಆಯಿತು ಅಂದರೆ ಎಲ್ಲ ನಿಮ್ಮಿಂದಾನೇ ಆಗಿದ್ದು, ಇವತ್ತೇನೋ ನೀವು ಮಾಡದೇ ಇರಬಹುದು, ಆದರೆ ಇಷ್ಟು ದಿನ ನೀವು ನಡ್ಕೊಂಡಿದ್ದ ರೀತಿ ಅದೇ ರೀತಿ ಇತ್ತಲ್ವಾ, ಅದಕ್ಕೋಸ್ಕರ ಆರಾಧನಾ ಏನೋ ಡೌಟ್ ಬಂದಿದ್ದಾಳೆ, ಏನೋ ಗೊತ್ತಿಲ್ಲದೆ ತಪ್ಪಾಗಿದೆ ಕ್ಷಮಿಸಿ ಅಂದರೆ ಈ ರೀತಿ ಮಾತಾಡ್ತೀರಾ ಅಂದಾಗ ಈ ಕಡೆ ರೇವತಿಯವರ ಮೇಲೇನೆ ತಿರುಗಿ ಬೀಳ್ತಾರೆ. ನಂತರ ಈ ಕಡೆ ಆರಾಧನಾ ಮತ್ತೆ ಸುಶಾಂತ್ ಇಬ್ರು ಕೂಡ ಮನೆಗೆ ಬರ್ತಾರೆ. ಮನೆಗೆ ಬಂದರೆ ಇಲ್ಲಿ ಸಾವಿತ್ರಿ ಅವರಂತೂ ರಂಪ ರಾಮಾಯಣ ಮಾಡ್ತಿದ್ದಾರೆ. ಏನಿದು ಹೇಳ್ದೆ ಕೇಳದೆ ಎಲ್ಲಿಗೆ ಹೋಗಿದ್ರಿ, ಹೇಳ್ದೆ ಕೇಳದೆ ಹೋಗಿದ್ದೀರಲ್ಲ, ಯಾರು ಹೇಳೋರು ಕೇಳೋರು ಇಲ್ವಾ ನಿಮಗೆ ಅಂತ ಕೇಳ್ತಿದ್ರೆ, ಅದು ಅಮ್ಮ ಆರಾಧನಾ ಅವರ ಮನೆಗೆ ಹೋಗಿದ್ವಿ, ಅಮ್ಮನ್ ನೋಡಬೇಕು ಅಂತ ಹೇಳಿದ್ರು ಅಂತದಾಗೆ ನೆನ್ನೆ ಅಷ್ಟೆಲ್ಲ ರಾದಂತ ಆಗಿ ನಮ್ಮನೇಲಿ ಕಳ್ತನ ಮಾಡಿ ನಮ್ಗೆ ಎಷ್ಟೆಲ್ಲ ಅವಮಾನ ಆಗಿದೆ ಅಂಥದ್ರಲ್ಲಿ ಅವ್ರ ಮನೆಗೆ ಹೋಗ್ಬೇಕಿತ್ತ, ಅದು ಪರ್ಮಿಷನ್ ತಗೊಳ್ದೆ ಅಂತಿದ್ರೆ ಏನಮ್ಮ ಮಾತಾಡ್ತಿದ್ಯಾ ನೀನು, ನಾನು ಪರ್ಮಿಷನ್ ತಗೊಳ್ದೆ ಎಲ್ಲೆಲ್ಲೂ ಹೋಗಿಲ್ಲ, ಬೇರೆ ದೇಶಕ್ಕೆ ಹೋಗಿ ಬಂದಿದ್ದೀನಿ, ಅಂಥದ್ರಲ್ಲಿ ಇದೇನು ಈಗ ಅಂತಿದ್ರೆ ಅದೇ ಬೇರೆ ಇದೇ ಬೇರೆ, ಇನ್ನು ಮುಂದೆ ಅದೆಲ್ಲ ನಡೆಯೋದಿಲ್ಲ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಅಮ್ಮು ಹೇಳ್ತಿದ್ದಾಳೆ, ಆದರೂ ಕೂಡ ನಿನ್ನೆ ಅಷ್ಟೆಲ್ಲ ಆಗಿದೆ ಅಂದಮೇಲೆ ಯಾಕೋ ಇವ್ರಿಗೆ ಒಳ್ಳೆ ಮರ್ಯಾದೆ ಸಿಕ್ಕಿರಲ್ಲ ಅಂತ ಅನ್ನಿಸ್ತದೆ, ಒಳ್ಳೆ ಸ್ವಾಗತ ಸಿಕ್ಕಿರಲ್ಲ ಅಂತದ್ದಾಗೆ. ಇಲ್ಲ ಅಕ್ಕ, ಅವ್ರು ತುಂಬ ಚೆನ್ನಾಗಿ ಮಾತಾಡಿದ್ರು, ಎಲ್ಲನೂ ಕೂಡ ಮರ್ತಿದ್ದಾರೆ ಅಂತ ಸುಳ್ಳು ಹೇಳ್ತಾರೆ. ಬಟ್ ಅಮ್ಮಗೆ ಗೊತ್ತಾಗತ್ತೆ ಈ ಕಡೆ ಖಂಡಿತ ಅವಮಾನ ಆಗಿರತ್ತೆ, ಇವ್ಳ ಮುಖ ನೋಡಿದ್ರೆ ಗೊತ್ತಾಗ್ತದೆ ಅಂತ. ನಂತರ ಈ ಕಡೆ ಸರಿ ಆಯಿತು ಬನ್ನಿ ಅಂತ ಹೇಳಿ ಮನೆ ಒಳಗಡೆ ಕರ್ಕೋತಾರೆ. ನಂತರ ಈ ಕಡೆ ಆಲ್ರೆಡಿ ಧರ್ಮ ಅಂಕಲ್ ಮೂರ್ತಿ ಅವ್ರ ಜೊತೆ ಸೇರ್ಕೊಂಡಿದ್ದೆ, ಇಬ್ರಿಗೂ ಕೂಡ ಹನಿಮೂನ್ ಕಳಿಸ್ಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಅದಕ್ಕೋಸ್ಕರನೇ ಅವರಿಬ್ಬರನ್ನ ಕರೀತಾರೆ. ನೋಡಿ ಮಕ್ಕಳ, ಒಂದು 3 ದಿನ ನೀವು ಹೊರಗಡೆ ಹೋಗಿ ಬನ್ನಿ, ನಿಮ್ಮಿಬ್ರಿಗೂ ಕೂಡ ಹನಿಮೂನ್ ಟಿಕೆಟ್ ಬುಕ್ ಆಗಿದೆ ಅಂತಾರೆ. ಇದರಿಂದ ಸಾವಿತ್ರಿ ಅವ್ರಿಗೆ ಹಾಗೆ ಅಮ್ಮಗೆ ಫುಲ್ ಶಾಕ್ ಆಗುತ್ತೆ. ಸಾವಿತ್ರಿ ಅವರಂತೂ ಕಂಡಾಮಂಡಲ ಹಾಗೆ ಅಲ್ಲಿಂದ ಹೊರಟೆ ಹೋಗ್ಬಿಡ್ತಾರೆ. ಅವರು ಹೋಗ್ತಿದ್ದಾಗೆ ಗೊತ್ತಾಗ್ಬಿಡತ್ತೆ ಅವ್ರಿಗೆ ಇದು ಇಷ್ಟ ಇಲ್ಲ ಅಂತ. ಬಟ್ ಆದರೂ ಕೂಡ ಕೇರ್ ಮಾಡಲ್ಲ ಧರ್ಮ ಅಂಕಲ್. ಬಟ್ ಆಲ್ರೆಡಿ ಹೇಳಿದ್ದಾರೆ, ನಿನ್ನ ನಡವಳಿಕೆ ನಂಗೆ ಇಷ್ಟ ಆಗ್ತಿಲ್ಲ, ಮಕ್ಕಳು ತಪ್ಪು ಮಾಡಿ ಮದುವೆ ಆಗಿ ಬಂದಿರಬಹುದು, ಬಟ್ ನಮ್ಮ ಮನೆಗೆ ಬಂದಿರೋ ಸೊಸೆ ದೇವ್ರಂತ ಹುಡುಗಿ, ನಮ್ಮ ಮಗ ಪ್ರೀತಿಸಿರೋ ಹುಡುಗಿನೇ ಮದುವೆ ಆಗಿದ್ದಾನೆ, ಅದರಲ್ಲಿ ಏನಾಗಿದೆ ತಪ್ಪು, ತಪ್ಪು ಮಾಡಿದ್ದಾರೆ, ಬಟ್ ಬೇಕು ಅಂತ ಮಾಡಿದ್ದಲ್ಲ ಅಲ್ವಾ ಅಂತಾನೆ ಹೇಳಿದರೆ. ಜೊತೆಗೆ ಸಾವಿತ್ರಿ, ನಾನು ಎಂದೂ ಕೂಡ ನಿನ್ನನ್ನು ಈ ರೀತಿ ನೋಡಿರ್ಲಿಲ್ಲ, ನಿನ್ನ ನಡವಳಿಕೆ ಸುತ್ತಾರಾಮ್ ಸರಿ ಇಲ್ಲ ಅಂತ ಕೂಡ ಹೇಳಿದ್ದಾರೆ. ನಂತರ ಈ ಕಡೆ ಅಮ್ಮು ಅಂತೂ ಉರ್ಕೋತಾ ಇದ್ದಾಳೆ, ಯಾವುದೇ ಕಾರಣಕ್ಕೂ ಇವರಿಬ್ಬರನ್ನ ಹನಿಮೂನ್ ಕಳಿಸ್ಲೇಬಾರ್ದು ಅಂತ. ಬಟ್ ಸುಶಾಂತ್ ಆರಾಧನಾ ಮುಖ ಮುಖ ನೋಡ್ಕೋತಾರೆ, because ಅವರ ನಡುವೆ ಒಂದು ಸಂಸಾರನೇ ಶುರುವಾಗಿಲ್ಲ, ಇನ್ನು ಹನಿಮೂನ್ ಹೇಗೆ ಅಂತ. ಬಟ್ ಇಲ್ಲಿ ಅಪ್ಪ ಮತ್ತೆ ಮೂರ್ತಿ ಅಂಕಲ್ ಹೇಳ್ತಿದ್ದಾಗೆ ಸುಶಾಂತ್ ಸರಿ ಅಂತ ಒಪ್ಕೋತಾರೆ. ನಂತರ ಫ್ಲೈಟ್ ಟಿಕೆಟ್ ಬುಕ್ ಮಾಡಿಬಿಡಿ ಅಂತಾರೆ. ಸರಿ ಅಂತ ಎಲ್ಲರೂ ಕೂಡ ಆಗತ್ತೆ. ಈ ಕಡೆ ಸುಶಾಂತ್ ಅಂತೂ ಫುಲ್ ಬಿಂದಾಸಾಗಿ ಖುಷಿಯಾಗಿದ್ದಾರೆ, ಹನಿಮೂನ್ಗೆ ಹೋಗ್ಲೇಬೇಕು ಅಂತ ಹೇಳಿ. ಮೊದಲು ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೋಬೇಕು, ಹಳೆ ಬಟ್ಟೆನೇ ಇದೆ, ಹೋಗ್ಬಿಟ್ಟು ಪರ್ಚೇಸ್ ಕೂಡ ಮಾಡಬೇಕು ಅನ್ಕೋತಿದ್ರೆ ಎಕ್ಸೈಟ್ಮೆಂಟ್ ನೋಡಿದೆ ಆರಾಧನಾ ಶಾಕ್ ಆಗಿದ್ದಾಳೆ. ಆರಾಧನಾ ನೋಡಿದ್ದೆ ಬೆಂಡಾಗ್ಬಿಡ್ತಾನೆ ಸುಶಾಂತ್. ಅದು ಅಂದಾಗ ನಾನು ಬರ್ತೀನಿ ಅಂತ ಹೇಳಿದ್ನ, ಏನು ಇಷ್ಟೊಂದು ಖುಷಿಯಾಗಿದ್ದೀರಾ ಹನಿಮೂನ್ಗೆ ಅಂತ ಅಂದಾಗ, ಅಯ್ಯೋ ಆ ರೀತಿ ಇಲ್ಲ ರೀ, ನೀವು ನಮ್ಮ ಮೇಲೆ ನಂಬಿಕೆ ಇಟ್ಟು ಬರ್ಬೋದು, ಆ ರೀತಿ ಏನೂ ಕೂಡ ಆಗೋದಿಲ್ಲ, ನಮಗೂ ಕೂಡ ಈ ಮನೇಲಿ ಇದ್ದು ಇದ್ದು ಬೋರ್ ಆಗಿರುತ್ತಲ್ವ, ಒಂದು 3 ದಿನ ಹೊರಗಡೆ ಹೋಗಿ ಬರೋಣ ರೀ, ನನಗೋಸ್ಕರ ಬನ್ನಿರಿ, ನೀವು ಏನೂ ಹೆದರ್ಕೋಬೇಕಾಗಿಲ್ಲ, ಧೈರ್ಯವಾಗಿರ್ಬೋದು, ನನ್ಗೆ ಏನೂ ಕೂಡ ಮಾಡೋದಿಲ್ಲ, ನೀವು ನನ್ನ ಹೆಂಡತಿ ಕಣ್ರಿ, ನಾನು ನಿಮ್ಮ ಗಂಡ, ಹೋಗೋದ್ರಲ್ಲಿ ಏನಿದೆ ತಪ್ಪು ಅಂತ ಕೂಡ ಹೇಳ್ತಾರೆ. ಗೊತ್ತಿದೆ ಅಲ್ವಾ ಎಲ್ಲ ಕೂಡ ಅಂತ ಹೇಳ್ತಿದ್ದಾಳೆ. ಆರಾಧನಾಗೂ ಗೊತ್ತು ಸುಶಾಂತ್ನ ಆಸೆ ಏನು ಅಂತ. ಬಟ್ ಇಲ್ಲ, ಆರಾಧನಾ ಯಾವ್ದನ್ನ ಕೂಡ ತೋರಿಸ್ಕೋತಾ ಇಲ್ಲ, ಬೇಕು ಬೇಕು ಅಂತ ಕಾಲಿಡ್ದು ಚೀಟ್ಸೋಕೆ ಮುಂದಾಗ್ತಿದ್ದಾಳೆ. ಬಟ್ ಇಷ್ಟೆಲ್ಲ ಇಲ್ಲಿ ಆಗ್ತಿದ್ರೆ ಆ ಕಡೆ ಅಮ್ಮು ಯಾವುದೇ ಕಾರಣಕ್ಕೂ ಹನಿಮೂನ್ಗೆ ಸುಶಾಂತ್ ಮತ್ತೆ ಆರಾಧನಾ ಹೋಗ್ಲೇಬಾರ್ದು ಅಂತ ಶತಸಿದ್ಧವಾಗಿ ನಿಂತ್ಕೊಂಡಿದ್ದಾಳೆ. ಏನಾದ್ರೂ ಪ್ಲಾನ್ ಮಾಡಿ ತಡಿಬೇಕಲ್ಲ ಅಂತ ಅನ್ಕೋತಿದ್ದಾಳೆ. ಬಟ್ ಮೂರ್ತಿ ಅಂಕಲ್ ಮುಂದೆ ತಡೆದು ಅವರನ್ನ ಹನಿಮೂನ್ಗೆ ಹೋಗದೆ ಇರೋ ರೀತಿ ಮಾಡೋಕೆ ಅವಳಿಗೆ ಧೈರ್ಯ ಸಾಲತ್ತಾ ಅನ್ನೋದೇ ಕ್ವೆಶನ್ ಮಾರ್ಕ್ ಆಗಿದೆ. ಹಾಗಿದ್ರೆ ಏನಾಗಬಹುದು ತಿಳ್ಕೊಬೇಕು ಅಂದ್ರೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡ್ಬೇಕಾಗತ್ತೆ. ಆದ್ರೆ ಇಲ್ಲಿ ಆರಾಧನಾ ಮತ್ತೆ ಸುಶಾಂತ್ ಇಬ್ರು ಕೂಡ ಹನಿಮೂನ್ಗೆ ಹೋಗ್ಬೇಕು ಅಂತ ಅನ್ಕೊಂಡು ರೆಡಿ ಆಗಿ ಪ್ಯಾಕ್ ಮಾಡಿಕೊಂಡು ಹೊರಡಬೇಕು ಅಂತ ಅನ್ಕೋತಾ ಇದ್ರೆ ಅಲ್ಲಿ ಆಲ್ರೆಡಿ ಅಮ್ಮು ಮಾಡಿದ ಪ್ಲ್ಯಾನ್ ವರ್ಕೌಟ್ ಆಗಿದೆ. ಅಮ್ಮು ತನ್ನ ಪ್ಲ್ಯಾನನ್ನು ಸಕ್ಸಸ್ ಮಾಡಿದಾಳೆ. ಹಾಗಾಗಿ ಇಲ್ಲಿ ಆರಾಧನಾ ಜೊತೆ ಸುಶಾಂತ್ ಹನಿಮೂನ್ಗೆ ಹೋಗ್ತಿಲ್ಲ, ಬದಲಾಗಿ ಮೂರ್ತಿ ಅವರ ಜೊತೆ ಚೆನ್ನೈಗೆ ಹೋಗ್ತಿದ್ದಾನೆ. ಜೊತೆಗೆ ಇಲ್ಲಿ ಧರ್ಮ ಅವರು ಹೋಗಬೇಕಾಗಿರೋ ಕಾನ್ಫರೆನ್ಸ್ಗೆ ಈಗ ಸುಶಾಂತ್ ಹೋಗಬೇಕಾಗಿದೆ. ಇದರಿಂದಾಗಿ ಸುಶಾಂತ್ಗೂ ಬೇಜಾರಾಗ್ತದೆ, ಆರಾಧನಾಗೂ ಬೇಜಾರಾಗ್ತದೆ. ಜೊತೆಗೆ ತನ್ನ ಮಗಂಗೆ ಎಷ್ಟು ಜವಾಬ್ದಾರಿ ಬಂತು ಅಂತ ಖುಷಿ ಪಡ್ತಿದ್ರೆ ಇದ್ಯಾವುದೇ ಕ್ರೆಡಿಟ್ನ ಕೂಡ ಆರಾಧನೆಗೆ ಕೊಡೋಕೆ ಸಾವಿತ್ರಿ ಅವರು ಇಷ್ಟಪಡ್ತಿಲ್ಲ. ಇದೆಲ್ಲ ಕೂಡ ಆರಾಧನೆಯಿಂದ ಕಾರಣ ಅಂತ ಧರ್ಮ ಅವರು ಹೇಳಿದ್ರೆ, ಏಜ್ ಆಗ್ತಿದ್ದಾಗೆ ಬುದ್ಧಿ ಕೂಡ ಬಲಿತಾ ಇರುತ್ತೆ, ಮಗಂಗೆ ಜವಾಬ್ದಾರಿ ಬರ್ತಿರುತ್ತೆ, ಅದರಲ್ಲಿ ಏನಿದೆ ಅವಳಿಗೆ ಕ್ರೆಡಿಟ್ ಕೊಡೋದು ಅನ್ನೋ ರೀತಿ ಮಾತಾಡ್ತಿದ್ದಾರೆ ಸಾವಿತ್ರಿ ಅವರು. ನಂತರ ಅಪ್ಪ ಅಮ್ಮ ಎಲ್ಲರ ಆಶೀರ್ವಾದ ತಗೊಂಡು ನಂತರ ಈ ಕಡೆ ಅಕ್ಕನ ಒಂದು ಬ್ಲೆಸ್ಸಿಂಗ್ಸ್ನ ಕೂಡ ತಗೊಂಡಿದ್ದ ಹೊರಡೋಕೆ ಸಿದ್ಧವಾಗ್ತಾನೆ. ಜೊತೆಗೆ ಸ್ವಲ್ಪ ಆರಾಧನಾ ಕಡೆ ನೋಡು, ಅಮ್ಮ ಸ್ವಲ್ಪ ಗರಂ ಆಗಿರ್ತಾರೆ ಅಂದಾಗ ನಾನು ನೋಡ್ಕೋತೀನಿ ಅಂತ ಹೇಳ್ತಾರೆ. ನಂತರ ಈ ಕಡೆ ಮುನಿಯಮ್ಮ ನಾನು ಹೋಗಿ ಬರ್ತೀನಿ ಅಂದಾಗ ಈ ಕಡೆ ನಿಮ್ಮನ್ನ ಕಳ್ಸೋದಕ್ಕೆ ಇಷ್ಟ ಇಲ್ಲ ಅಂತ ಮನಸ್ಸಲ್ಲೇ ಹೇಳ್ಕೊತಿದ್ದಾಳೆ, ತುಂಬ ಬೇಜಾರಾಗ್ತದೆ ಅಂತ. ಬಟ್ ಇಲ್ಲಿ ನಿನ್ನ ಗಂಡನ ಸೇಫಾಗಿ ಹೋಗಿ ಸೇಫಾಗಿ ಕರ್ಕೊಂಡು ಬರ್ತೀನಿ ಅಂತ ಹೇಳ್ತಿದ್ದಾರೆ ಮೂರ್ತಿಯವರು. ನಂತರ ಮೂರ್ತಿ ಅಂಗಲ್ ಜೊತೆ ಈ ಕಡೆ ಸುಶಾಂತ್ ಕಾನ್ಫರೆನ್ಸ್ಗೆ ಹೋದರೆ ಈ ಕಡೆ ಅಮ್ಮು ಬಂದಿದೆ, ಯಾಕೆ ಬೇಜಾರಾಗ್ತಿದ್ಯಾ, ಗಂಡ ನಿನ್ನಿಂದ ದೂರ ಹೋಗ್ತಿರೋದು, ಪಾಪ ಇಬ್ರು ಚೆನ್ನಾಗಿದ್ದಿದ್ರೆ ಹನಿಮೂನ್ಗೆ ಒಳಗಡೆ ಜೊತೆಲೇ ಹೋಗ್ತಾ ಇದ್ರೆ ಪಾಪ ಎಂಜಾಯ್ ಮಾಡ್ಬೋದಿತ್ತು. ಆದರೆ ಇವಾಗ ನೀನೊಂದು ತೀರಾ ಅವನೊಂದು ತೀರಾ ಥರ ಆಗಿದೆ. ಬಟ್ ಇದಕ್ಕೆಲ್ಲ ಕಾರಣ ಯಾರು ಅಂತ ಗೊತ್ತಾ? ಇದಕ್ಕೂ ಕೂಡ ಕಾರಣ ನಾನೇನೆ ಅಂತ ಹೇಳ್ತಿದ್ದಾಗ ಈ ಕಡೆ ಆರಾಧನಾಗೆ ಬೆಕ್ ಶಾಕ್ ಆಗುತ್ತೆ. ಏನದು ಇಷ್ಟು ನೀಚತನ ಇದೆಯಾ, ತಮ್ಮನ ಜೀವನದಲ್ಲೂ ಕೂಡ ಈ ರೀತಿ ಆಟ ಆಡ್ತಾರ ಅಂತ. ಫೈನಲಿ ಮೂರ್ತಿ ಅಂಕಲ್ ಹೇಳಿದ ಮಾತು ಅವಳು ಕಣ್ಣು ಮುಂದೆ ಕಣ್ಣು ಕಟ್ಟಾಗೆ ಬರ್ತಿದೆ. ಅಮ್ಮುಗೆ ಬುದ್ಧಿ ಕಲಿಸ್ಬೇಕು ಅಂತಾನೆ ಡಿಸೈಡ್ ಮಾಡಿಕೊಂಡು ರೆಬಲ್ ಆಗೋಕೆ ರೆಡಿ ಆಗ್ತಿದ್ದಾಳೆ ಆರಾಧನಾ. ಆಗಿದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿ.